ಹುಬ್ಬಳ್ಳಿ ಸುಮಾರು ದಿನಗಳಿಂದ ಸೆಟಲ್ಮೆಂಟ್ ದೊಡ್ಡಮನೆ ಕಾಲೋನಿ ರಸ್ತೆ ಹಾಗೂ ಒಳಚರಂಡಿ ನೀರು ತುಂಬಿಕೊಂಡು ಜನಸಾಮಾನ್ಯರಿಗೆ ತೊಂದರೆ ಉಂಟಾಗುತ್ತಿದೆ. ಹುಬ್ಬಳ್ಳಿ ನಗರದ ಕಾರ್ಪೊರೇಟರ್ ಸರ್ತಾಜ್ ಅಡ್ವಾಣಿರವರ ಗಮನಕ್ಕೆ ಸಾಕಷ್ಟು ಬಾರಿ ತಿಳಿಸಿದ್ರೂ ಸಹ ಯಾವುದೇ ರೀತಿಯ ಪ್ರಯೋಜನವಿಲ್ಲ. ಅಲ್ಲಿನ ಜನಸಾಮಾನ್ಯರಿಗೆ ತೊಂದರೆ ಉಂಟಾಗುತ್ತಿದೆ. ದೊಡ್ಡಮನೆ ಕಾಲೋನಿಯ ಜನಸಾಮಾನ್ಯರು ಮಾತನಾಡಿ, ಇಲ್ಲಿನ ಕಾರ್ಪೊರೇಟರ್ ಯಾವ ಕೆಲಸಕ್ಕೂ ಲಾಯಕ್ಕಿಲ್ಲ ಮತ್ತು ನಮ್ಮ ಕಾಲೋನಿಯಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಇಲ್ಲ. ಸರಿಯಾದ ರಸ್ತೆ, ಒಳಚರಂಡಿ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಈ ರೀತಿಯ ಯಾವುದೇ ಇಲ್ಲಿನ ಜನರಿಗೆ ಅನುಕೂಲ ಮಾಡುವುದಕ್ಕೆ ಅವರ ಕೈಯಲ್ಲಿ ಜನಸಾಮಾನ್ಯರು ಸತ್ರೂ ಸಹ ಅವರಿಗೆ ಬೇಕಿಲ್ಲ. ಒಂದು ರೀತಿಯಲ್ಲಿ ಹೇಳಬೇಕು ಅಂದ್ರೆ, ಆಂಬ್ಯುಲೆನ್ಸ್ನಲ್ಲಿ ಯಾರಾದರೂ ಹೆರಿಗೆ ಹೆಣ್ಣು ಮಗುವನ್ನು ಕರೆದುಕೊಂಡು ಹೋದ್ರೆ ಆಂಬ್ಯುಲೆನ್ಸ್ನಲ್ಲೇ ಮಗುವಿಗೆ ಜನ್ಮ ನೀಡಬೇಕು. ಆ ರೀತಿಯಲ್ಲಿ ಇಲ್ಲಿನ ರಸ್ತೆಗಳು ಇರುವುದು ನಮ್ಮ ದೌರ್ಭಾಗ್ಯ. ಅಧಿಕಾರಿಗಳೇ ಸ್ವಲ್ಪ ಸಾಮಾನ್ಯರ ಮೇಲೆ ಕನಿಕರ ತೋರಿ, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆ ಮಾಡಬೇಕಾಗುತ್ತದೆ.